S L N kids play ಹೋಮ್ನ ಫ್ರೀಯಾಗಿ, ಅಂದರೆ ಉಚಿತವಾಗಿ ಕೋಚಿಂಗ್ ಕೊಡ್ತಾ ಇದೀವಿ. ನನಗೆ ತುಂಬ ಗಮನಕ್ಕೆ ಬಂದಿದ್ದಂದರೆ ಫೌಂಡೇಶನ್ ಕರೆಕ್ಟಾಗಿ ಬರ್ತಾ ಇಲ್ಲ. ಲೈಕ್ ಬೇಸಿಕ್ ಆಗಿರಲಿ, ಎ ಬಿ ಸಿ ಡಿ ಆಗಿರಲಿ, ಒನ್ ಟೂ ತ್ರೀ ಆಗಿರಲಿ, I mean ಅ ಆ ಇ ಆಗಿರಲಿ, ರೈಮ್ಸ್ ಆಗಿರಲಿ, ಅವೆಲ್ಲ ಬೇಸಿಕ್ ಕರೆಕ್ಟಾಗಿ ಬೀಳ್ತಾ ಇಲ್ಲ. ಆ್ಯಂಡ್ ಮಕ್ಕಳು ಸೊ ಕೂತ್ಕೊತಾ ಇದ್ದಾರೆ, ಕೆಳಗಡೆ ಕೂತ್ಕೊತಾ ಇದ್ದಾರೆ. ಆ್ಯಂಡ್ ಬೇರೆ ಕಡೆ ಟ್ಯೂಷನ್ಸ್ಗೆ ಹೋಗ್ತಿದ್ದಾರೆ. ನಾವು ಅವ್ರ ವಿರುದ್ಧ ಅಂತೇನಲ್ಲ ಇದನ್ನ ಸ್ಟಾರ್ಟ್ ಮಾಡಿದ್ದು. ಬೇರೆ ಕಡೆ ಟ್ಯೂಷನ್ಸ್ಗೆ ಹೋಗ್ತಾ ಇದ್ದಾರೆ. ಎಲ್ಲ ಎಸ್ ಸಿ ಎಸ್ ಟಿ ಬಡ ಮಕ್ಳು ಇರೋದು ಈ ವಾರ್ಡಲ್ಲಿ ನಾವು. ಸೊ ಬಡ ಮಕ್ಳು ಇರೋದ್ರಿಂದ ನಾವು ಒಂದು ಹೈಟೆಕ್ ಥರ ಚೆನ್ನಾಗಿ ಮಾಡಿ ಮಕ್ಕಳನ್ನ ಚೆನ್ನಾಗಿ ಕೂರಿಸಿ, ಬೆಂಚಸ್ ಹಾಕಿ ಕೂರಿಸ್ಬಿಟ್ಟು ನೀಟಾಗಿ ಹೈಟೆಕ್ ಮಾಡಿ ಒಂದು ಪ್ರೊಜೆಕ್ಟ್ ಇಟ್ಬಿಟ್ಟು ಅವ್ರಿಗೆ ಟೀಚ್ ಮಾಡೋಣ ಅಂತ ಸೊ ಎಸ್ ಎಲ್ ಎನ್ ಕಿಡ್ಸ್ನ ಫ್ರೀಯಾಗಿ ಸ್ಟಾರ್ಟ್ ಮಾಡಿರೋದು ಸರ್. ಆ್ಯಂಡ್ ಇದ್ರ ಉದ್ದೇಶ ಏನಿಲ್ಲ, ಮಕ್ಕಳಿಗೆ ಕರೆಕ್ಟಾಗಿ ಬೇಸಿಕ್ಕು ಫೌಂಡೇಶನ್ ಏನಿದೆಯೋ ಅದು ಕರೆಕ್ಟಾಗಿ ಬೀಳಿ ಫ್ರೀ ಆಫ್ ಕಾಸ್ಟಲ್ಲಿ ಮಾಡ್ತಾ ಇದೀವಿ. ಬೇರೆ ಕಡೆ ಇವಾಗ ತಿಂಗಳಿಗೆ ಎಂಟುನೂರು ರೂಪಾಯಿಂದ ಏಳ್ನೂರು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ. ವರ್ಷಕ್ಕೆ ಅವ್ರಿಗೆ ಒಂದು ಏಳು ಎಂಟು ಸಾವಿರದಿಂದ ಹತ್ತು ಸಾವಿರ ಮಿಕ್ಕೊಳುತ್ತೆ. ಹಂಗೆ ಮೂವತ್ತು ನಲ್ವತ್ತು ಜನಕ್ಕೆ ನಾವು ಪ್ಲ್ಯಾನ್ ಮಾಡ್ತಾ ಇದೀವಿ ಸರ್ ಇದನ್ನ ಫ್ರೀ ಆಫ್ ಕಾಸ್ಟಲ್ಲಿ.
ಯಾವ ರೀತಿ ಕೋಚಿಂಗ್ ಕೊಡ್ತೀರಿ ಇಲ್ಲಿ ಅಂತ? ಎಷ್ಟು ಮಕ್ಕಳು ಕೊಡ್ತೀರಿ? ಯಾವ ವಾರ್ಡ್, ಈ ವಾರ್ಡ್ಗೆನಾ ಇಲ್ಲಾಂದ್ರೆ ಬೇರೆ ವಾರ್ಡ್?
ಸರ್, ಈ ವಾರ್ಡ್ಗೆ ಮಾತ್ರ, ನನ್ನ ವಾರ್ಡ್ಗೆ ನನ್ನ ಸಂಪಾದನೆ ಏನಿದೆಯೋ ನಮ್ಮ ವಾರ್ಡ್ಗೆ ಆಗುವಷ್ಟು ನನ್ನ ಹತ್ರ ರಿಸೋರ್ಸಸ್ ಇದೆ. ನಾನು ಅಷ್ಟಕ್ಕೆ ಮಾತ್ರ ಈಗ ನಾನು ಕೇಪೇಬಲ್ ಇಷ್ಟಕ್ಕೆ ಮಾತ್ರ ಇದ್ದೀನಿ. ಸೊ ಇಷ್ಟಕ್ಕೆ ಮಾತ್ರ ಮಾಡ್ತಾ ಇದ್ದೀನಿ ಸರ್. ನಮಗೆ ಗೊತ್ತಂಗೆ ಇವಾಗ ಮೂವತ್ತು ಜನ ಮೇಲೇ ಆಲ್ರೆಡಿ ನಮ್ಮ ಹತ್ರ ರಿಜಿಸ್ಟ್ರೇಷನ್ಸ್ ಆಗಿದ್ದಾರೆ. ಇಬ್ಬರನ್ನ ಆಲ್ರೆಡಿ ಸ್ಟಾಫ್ನ ಹೈರ್ ಮಾಡಿದ್ದೀವಿ. ಸೊ ನೆಕ್ಸ್ಟು ಇನ್ನೊಂದು ಒಂದು ಆರು ಆರು ಏಳು ದಿವಸ ಸರ್ ಓಪನ್ ಆಗುತ್ತೆ. ಸೊ ಎಲ್ಲರೂ ನಮ್ಮ ವಾರ್ಡಿನ ಜನತೆ ಏನಿದ್ದೀರೋ ಅದನ್ನ ಇದನ್ನು ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಕಾಂಟ್ರಿಬ್ಯೂಟ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಬರೋ ಮಕ್ಕಳಿಗೆ ಉಚಿತವಾಗಿ ಬ್ಯಾಗು, ಕಿಟ್ಟು, ಸ್ಕೂಲ್ ಬುಕ್ಸು ಎಲ್ಲ ನಾವೇ ಪ್ರೊವೈಡ್ ಮಾಡ್ತೀವಿ ಸರ್, ಕಂಪ್ಲೀಟ್ ಕಿಟ್ಟು. ರಾಜಕೀಯ ಉದ್ದೇಶ, ಸೊ ರಾಜಕೀಯ ಉದ್ದೇಶ ಏನೂ ಇಲ್ಲ ಸರ್. ಎಲ್ಲ ದೊಡ್ಡವರಿದ್ದಾರೆ, ಇನ್ನು ತುಂಬ ತುಂಬ ದೊಡ್ಡವರು ಮಾಡೋರು ಇದ್ದಾರೆ, ಮಾಡ್ತಾ ಇದ್ದಾರೆ ಆಲ್ರೆಡಿ. ಸೊ ಮೊನ್ನೆ ಬಂದು ಯಾರೋ ಚರಂಡಿ ಎಲ್ಲ ಕ್ಲೀನ್ ಮಾಡಿಸ್ತಾಯಿದ್ರು. ದೇವರು ಅವ್ರಿಗೂ ಒಳ್ಳೆ ಉದ್ದೇಶದಿಂದ ಮಾಡಲಿ ಅಂತ ಹೇಳ್ತಾ, ನಾನು ಜನ ಏನಾದರೂ ಖಂಡಿತ ನವೀನ್ ನೀನು ಎಲಿಜಿಬಲ್ ಇದೆಯಾ, ನೀನು ನಿಂತ್ಕೊಂಡ್ರೆ ಖಂಡಿತ ನಾನು ನಗರಸಭೆ ಚುನಾವಣೆಗೆ ನಾನು ಒಬ್ಬ ಸ್ಪರ್ಧಿನೇ. ಇಲ್ಲ ನವೀನ್ ನಿನಗಿನ್ನ ಏಜ್ ಇದೆ, ನೀನು ಅಷ್ಟು ದೊಡ್ಡವನಲ್ಲ, ನಿನಗಿನ್ನ ಅಷ್ಟು ರಿಸೋರ್ಸ್ ಇಲ್ಲ, ಸೊ ಮುಂದೆ ನೋಡೋಣ ಅಂದರೆ ಅದಕ್ಕೂ ರೆಡಿ ಸರ್. ಕೊಟ್ಟರು ಸಂತೋಷ, ಕೊಡದಿರೋ ಇದ್ರು ಸಂತೋಷ. ಆಲ್ರೆಡಿ ಪ್ರದೀಪ್ ಈಶ್ವರ್ ಸರ್ ಅವರ ಟೀಮಲ್ಲಿ ಗುರುತಿಸ್ಕೊಂಡಿರೋದ್ರಿಂದ, ಅವ್ರ ಬೆಂಬಲಿಗನಾಗಿ ಗುರುತಿಸ್ಕೊಂಡಿರೋದ್ರಿಂದ ಅವ್ರ ಮೇಲೆ ನಂಬಿಕೆ ಇದೆ. ಹೇಳಿದ್ದಾರೆ ರಿಸರ್ವೇಷನ್ ಬಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಮಾಡೋಣ ನವೀನ್, ಇಲ್ಲ ಅಂದರೆ ಅವ್ರು ಯಾರಿಗೆ ಹೇಳಿದ್ರೆ ಖಂಡಿತವಾಗಿ ಅವ್ರ ಪರವಾಗಿ ನಾವು ಎಲೆಕ್ಷನ್ ಮಾಡ್ತೀವಿ ಸರ್.